ಸಚಿವ ರಾಜಣ್ಣನ ಹಿಂದೆ ಬ್ಲೂಜೀನ್ಸ್ ಹುಡುಗಿ,
ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು.
ಅಪ್ಪ ಮಗನ ಹಿಂದೆ ಬಿದ್ದವಳು ಒಬ್ಬಳೇನಾ?
ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ನನ್ನೇನು ಪ್ರಸ್ತಾಪ ಹೇಳಿದೀನಿ ಮಾಡ್ತಾ ಇದ್ದಾರೆ ಅಂತ. ನೋಡ, ಅದಕ್ಕೆ ತನಿಖೆ ಆಗ್ಲಿ ಅಂತ ಹೇಳ್ತಾ ಇದ್ದೆ.
ರಾಜ್ಯದಲ್ಲಿ ಸದ್ಯಕ್ಕೆ ಹನಿಟ್ರ್ಯಾಪ್ ಹಗರಣದ್ದೇ ಸುದ್ದಿ. ಅನೇಕ ರಾಜಕೀಯ ನಾಯಕರು ನಿದ್ದೆಗೆಟ್ಟು ತುಂಬಾ ದಿನಗಳೇ ಆಗಿವೆ. ಎಷ್ಟೋ ಜನ ಹಿಂದಿನ ಘಟನೆಗಳನ್ನ ನೆನಪಿಸಿಕೊಂಡು ಅವುಗಳಲ್ಲಿ ಯಾರು ಹನಿಟ್ರ್ಯಾಪ್ ಮಾಡಿರಬಹುದು ಅಂತ ಗೊಂದಲದಲ್ಲಿ ಒದ್ದಾಡ್ತಿದ್ದಾರೆ. ಕೆಲವರು ನಮ್ಮ ವಿಡಿಯೋಗಳನ್ನ ಪ್ರಸಾರ ಮಾಡಬಾರದು ಅಂತ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದು ತಾತ್ಕಾಲಿಕವಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ನಡುವೆ ಸಚಿವ ರಾಜಣ್ಣ ಮಾತ್ರ ನನ್ನ ಮೇಲೆ ಹನಿಟ್ರ್ಯಾಪ್ ಪ್ರಯೋಗ ಆಗಿದೆ ಅಂತ ಸದನದಲ್ಲಿಯೇ ಹೇಳಿಕೆ ಕೊಟ್ಟು ಮತ್ತೊಮ್ಮೆ ಅನೇಕರ ಪಂಚೆ ಒದ್ದೆ ಆಗೋ ಹಾಗೆ ಮಾಡಿದ್ದಾರೆ. ಜೊತೆಗೆ ರಾಜಣ್ಣ ಹನಿಟ್ರ್ಯಾಪ್ ಮಾಡೋದಕ್ಕೆ ಬಂದ ಯುವತಿಯ ಬಗ್ಗೆ ಒಂದು ಸುಳಿವು ಕೂಡ ಬಿಟ್ಕೊಟ್ಟಿದ್ದಾರೆ.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್. ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ. ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು. ಪರ್ಸನಲ್ ನಿಮ್ಮ ಹತ್ರ ಏನೋ ಬಹಳ ಗುಟ್ಟು ಮಾತಾಡ್ಬೇಕಿದೆ ಸರ್ ಅಂತ, ಬಹಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡ್ಬೇಕು.
ನನ್ನ ಮೇಲೆ ಹನಿಟ್ರ್ಯಾಪ್ ಮಾಡೋದಕ್ಕೆ ಎರಡು ಸಲ ಪ್ರಯತ್ನ ನಡೆದಿತ್ತು. ಒಮ್ಮೆ ಒಬ್ಬಳು ಯುವತಿ ಬ್ಲೂಜೀನ್ಸ್ ಪ್ಯಾಂಟ್ ಹಾಕಿಕೊಂಡು ಬಂದಿದ್ಲು ಅಂತ ರಾಜಣ್ಣ ಹೇಳಿದ್ದಾರೆ. ರಾಜಣ್ಣನವರನ್ನ ಮಧುಮಂಚಕ್ಕೆ ಕರೆಯೋ ಪ್ರಯತ್ನ ಮಾಡೋದಕ್ಕೆ ಎರಡು ಸಲ ಬೇರೆ ಬೇರೆ ಯುವತಿಯರು ಬಂದಿದ್ರು ಅಂತ ರಾಜಣ್ಣ ಹೇಳಿದ್ದಾರೆ.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್. ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ. ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು.
ಒಮ್ಮೆ ಒಬ್ಬ ಯುವತಿ ತಾನು ಹೈಕೋರ್ಟ್ ವಕೀಲೆ ಅಂತ ಕೂಡ ಹೇಳ್ಕೊಂಡಿದ್ಲಂತೆ. ಸಚಿವರನ್ನ ಹನಿಟ್ರ್ಯಾಪ್ ಬಲೆಗೆ ಬೀಳಿಸ್ಕೋಬೇಕು ಅಂದ್ರೆ ಹೈ ಪ್ರೊಫೈಲ್ ಮೇಂಟೈನ್ ಮಾಡಬೇಕು ಅಂತ ಹನಿಟ್ರ್ಯಾಪ್ ತಂಡ ಪ್ಲಾನ್ ಮಾಡಿರೋದಂತೂ ಸತ್ಯ. ಅದರಲ್ಲೂ ಆ ಯುವತಿ ನಿಮ್ಮ ಜೊತೆ ಸೀಕ್ರೆಟ್ ಆಗಿ ಮಾತನಾಡಬೇಕು ಅಂತ ಕೂಡ ಹೇಳಿದ್ಲಂತೆ. ರಾಜಣ್ಣ ಸೀಕ್ರೆಟ್ ಆಗಿ ಮಾತನಾಡಿದ್ರೋ ಬಿಟ್ರೋ ಗೊತ್ತಿಲ್ಲ, ಆದ್ರೆ ನನ್ನ ಮೇಲೆ ಅವರ ಹನಿಟ್ರ್ಯಾಪ್ ಪ್ರಯೋಗ ಯಶಸ್ವಿಯಾಗಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಇದೇ ರೀತಿ ಒಬ್ಬಳು ಯುವತಿ ಸಚಿವ ರಾಜಣ್ಣನ ಮಗನ ಹಿಂದೆಯೂ ಬಿದ್ದಿದ್ಲು ಅಂತ ಹೇಳ್ಕೊಂಡಿದ್ದಾರೆ. ಆಕೆಯು ಬ್ಲೂಜೀನ್ಸ್ ಯುವತಿನ ಅಥವಾ ಬೇರೆ ಯುವತಿನ ಗೊತ್ತಿಲ್ಲ. ಈ ಯುವತಿಯರ ಹಿಂದೆ ಒಂದು ಸುಸಜ್ಜಿತವಾದಂತಹ ಹನಿಟ್ರ್ಯಾಪ್ ತಂಡ ಇರೋದಂತೂ ಸತ್ಯ. ಆ ತಂಡದ ಹಿಂದಿರೋ ಮಹಾನಾಯಕ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ.
ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ನನ್ನೇನು ಪ್ರಸ್ತಾಪ ಹೇಳಿದೀನಿ ಮಾಡ್ತಾ ಇದ್ದಾರೆ ಅಂತ.
ಆ, ನೋಡ, ಅದಕ್ಕೆ ತನಿಖೆ ಆಗ್ಲಿ ಅಂತ ಹೇಳ್ತಾ ಇದ್ದೆ. ಏನಾಗುತ್ತೆ, ದಿನನಿತ್ಯ ಜನ ಬರ್ತಾರೆ. ಸೊ ಬಂದಾಗ ಯಾರಿಗೂ ಅಷ್ಟು ನಮ್ಗೆ ಅದ್ರ ಬಗ್ಗೆ ಹೋಗೋದಿಲ್ಲ. ಯಾವಾಗ ದಿನ ಜಾಸ್ತಿ ಆಗ್ತಾ ಹೋಗುತ್ತೆ, ಸೊ ಅವಾಗ ಸ್ವಲ್ಪ ಡೌಟ್ ಬರೋಕ್ ಸ್ಟಾರ್ಟ್ ಆಗುತ್ತೆ.
ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣದ ನಂತರ ಇದೊಂದು ವ್ಯವಸ್ಥಿತ ಜಾಲ ಅನ್ನೋದು ಗೊತ್ತಾಗಿದ್ರು ಆ ವಿಚಾರದಲ್ಲಿ ಸರಿಯಾಗಿ ತನಿಖೆ ನಡೆಯಲೂ ಇಲ್ಲ. ರಮೇಶ್ ಜಾರಕಿಹೊಳಿ ವಿರುದ್ಧ ಪ್ರಕರಣ ದಾಖಲಾಯಿತೇ ಹೊರತು ಆ ಹನಿ ಟ್ರ್ಯಾಪ್ನಲ್ಲಿ ಭಾಗವಹಿಸಿದ ಯುವತಿಯ ತನಿಖೆ ಸೂಕ್ತ ರೀತಿಯಲ್ಲಿ ನಡೆಯಲಿಲ್ಲ. ಆಕೆ ರಮೇಶ್ ಜಾರಕಿಹೊಳಿ ಜೊತೆ ಫೋನ್ನಲ್ಲಿ ಆಡಿದ ಮಾತುಗಳು, ಆ ನಂತರ ಮುಖ ಬ್ಲರ್ ಮಾಡಿಕೊಂಡು ಮಾಡಿದ ವಿಡಿಯೋ ಮಾತುಗಳು, ಆಕೆಯ ತಮ್ಮನ ಜೊತೆ ನಡೆಸಿದಂತಹ ಫೋನ್ ಸಂಭಾಷಣೆ ಎಲ್ಲವೂ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿತ್ತು. ಹಾಗಂತ ಆ ಪ್ರಕರಣದಲ್ಲಿ ರಮೇಶ್ ಜಾರಕಿಹೊಳಿ ಅಮಾಯಕರೇನೂ ಅಲ್ಲ. ಆದರೆ ಆವತ್ತೇ ಹನಿಟ್ರ್ಯಾಪ್ ಹಿಂದಿನ ತಂಡ ಹಾಗೂ ತಂಡದ ಹಿಂದಿನ ಕೈವಾಡದ ಬಗ್ಗೆ ತನಿಖೆ ನಡೆಸಿ ಎಲ್ಲರ ಮುಖವಾಡ ಕಳಚಿದ್ರೆ ಬಹುಶಃ ಇವತ್ತು ರಾಜಣ್ಣನ ಬಳಿಗೆ ಬ್ಲೂಜೀನ್ಸ್ ಪ್ಯಾಂಟ್ ಹುಡುಗಿ ಬರ್ತಾ ಇರ್ಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ರಮೇಶ್ ಜಾರಕಿಹೊಳಿ ಪ್ರಕರಣದ ಹನಿಟ್ರ್ಯಾಪ್ ತಂಡದಿಂದಲೇ ತನಿಖೆಯನ್ನ ಆರಂಭಿಸಿದ್ರೆ ಅದು ರಾಜಣ್ಣನ ಹನಿಟ್ರ್ಯಾಪ್ ಪ್ರಯೋಗದ ಅಸಲಿ ವ್ಯಕ್ತಿಗಳನ್ನ ಹೊರಗೆ ಕರೆತರುವ ಸಾಧ್ಯತೆ ದಟ್ಟವಾಗಿದೆ. ಇದೀಗ ಸಚಿವ ರಾಜಣ್ಣ ಕೂಡ ದೂರು ಕೊಟ್ಟಿದ್ದಾರೆ. ಮುಂದೆ ಏನಾಗುತ್ತೋ ಕಾದು ನೋಡೋಣ.